ಹಬ್ಬಗಳನ್ನು ಆಚರಿಸಲು ನೀವು ಹೆಚ್ಚು ಪ್ರಯತ್ನ ಮಾಡಿದ್ದೀರಿ. ನೀವು ಶ್ರದ್ಧೆಯಿಂದ ಪ್ರಾರ್ಥಿಸಿದ ಆಸೆಗಳು ನೆರವೇರಲಿ ಎಂದು ನಾನು ನಿರೀಕ್ಷಿಸುತ್ತೇನೆ ಮತ್ತು ನೀವು ಪವಿತ್ರಾತ್ಮವನ್ನು ಹೇರಳವಾಗಿ ಸ್ವೀಕರಿಸಿರಿ. ನೀವು ಹೇರಳವಾದ ಆಶೀರ್ವಾದಗಳನ್ನು ಸ್ವೀಕರಿಸಲು ತಂದೆ ಆಜ್ಞಾಪಿಸಿದ್ದನ್ನು ನೀವು ಮಾಡಬೇಕೆಂದು ಹೇಳುತ್ತಾರೆ. ಖಂಡಿತ ಮಾಡೋಣ. ಅವರು ನಿಮಗೆ ಸುವಾರ್ತೆಯನ್ನು ಬೋಧಿಸಲು, ಆರಾಧನೆಗೆ ಹಾಜರಾಗಲು ಮತ್ತು ಪ್ರಾರ್ಥಿಸಲು ಹೇಳಿದ್ದಾರೆ. ಇವೆಲ್ಲವೂ ನಿಮ್ಮ ಆಶೀರ್ವಾದಕ್ಕಾಗಿಯಾಗಿದೆ. ಆಶೀರ್ವದಿಸಿದ ಸಬ್ಬತ್ ದಿನವನ್ನು ಆಚರಿಸಲು ನಿಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ, ನಿಮ್ಮ ಪ್ರಾರ್ಥನೆಗಳ ಮೂಲಕ ಪವಿತ್ರಾತ್ಮವನ್ನು ನೀಡಿದ್ದಕ್ಕಾಗಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮನ್ನು ಪರಲೋಕರಾಜ್ಯಕ್ಕೆ ಮುನ್ನಡೆಸುವ ನಿತ್ಯ ಜೀವವನ್ನು ನೀಡಿದ್ದಕ್ಕಾಗಿ ನೀವು ಯಾವಾಗಲೂ ತಂದೆಗೆ ಕೃತಜ್ಞತೆ ಸಲ್ಲಿಸಬೇಕು. ದೇವರು ನಿಮಗೆ ಯಾವಾಗಲೂ ಸಂತೋಷಿಸಿರಿ ಎಂದು ಹೇಳಿದ್ದಾರೆ. ನೀವು ಯಾವಾಗಲೂ ಸಂತೋಷದಿಂದ ಇರಬೇಕಾದವರು. ನೀವು ನೋವಾಗಲಿ ಅಥವಾ ದುಃಖವಾಗಲಿ ಇಲ್ಲದೆ ಉಕ್ಕಿ ಹರಿಯುವ ಸಂತೋಷ ಮಾತ್ರವಿರುವ ಪರಲೋಕರಾಜ್ಯಕ್ಕೆ ಹೋಗುತ್ತಿದ್ದೀರಿ. ನೀವು ಮಹಿಮಾನ್ವಿತ ಪರಲೋಕರಾಜ್ಯಕ್ಕೆ ಹೋಗಲು ಸಾಧ್ಯವಾಗುವಂತೆ ತಂದೆ ತನ್ನ ಮೊದಲನೆಯ ಬರುವಿಕೆಯಲ್ಲಿ ಯೇಸುವಿನ ಹೆಸರಿನಲ್ಲಿ ಬಂದರು. ನಿಮ್ಮ ದಂಡನೆಯನ್ನು ಹೊರಲು ಶಿಲುಬೆಗೇರಿಸಲ್ಪಟ್ಟರು ಮತ್ತು ಪುನಃ ಅವರ ಎರಡನೆಯ ಬರುವಿಕೆಯಲ್ಲಿ ಅವರು ಶರೀರದ ಮುಳ್ಳಿನ ಕಿರೀಟವನ್ನು ಧರಿಸಿದರು. ಮೂವತ್ತೇಳು ವರ್ಷಗಳ ಕಾಲ ಆತನು ನಿಮಗಾಗಿ ಬೆಳಿಗ್ಗೆ ಮತ್ತು ಸಂಜೆ ಪ್ರಾರ್ಥಿಸಿದರು, ಉಪವಾಸ ಮಾಡಿದರು ಮತ್ತು ನಿಮ್ಮನ್ನು ರಕ್ಷಿಸಿದರು. ನಮ್ಮ ಕುಟುಂಬ ಸದಸ್ಯರಿಗಾಗಿಯೂ ಪ್ರಾರ್ಥಿಸೋಣ ಮತ್ತು ಅದರ ಮೌಲ್ಯವನ್ನು ಗುರುತಿಸದವರಿಗೆ ರಕ್ಷಣೆಯ ಮೌಲ್ಯವನ್ನು ತಲುಪಿಸೋಣ. ಆರಾಧನೆಗೆ ಹಾಜರಾಗುವುದು ಎಷ್ಟು ದೊಡ್ಡ ಆಶೀರ್ವಾದ ಮತ್ತು ಒಂದೇ ಆತ್ಮವನ್ನು ರಕ್ಷಿಸುವುದು ಎಷ್ಟು ದೊಡ್ಡ ಆಶೀರ್ವಾದ ಎಂಬುದನ್ನು ನಾವು ಅರಿತುಕೊಳ್ಳಬೇಕು. ನಾವು ಎಷ್ಟು ಸಂತೋಷವಾಗಿದ್ದೇವೆ. ಸರ್ವಶಕ್ತನಾದ ದೇವರನ್ನು ತಂದೆಯೆಂದು ಆತನ ಮಕ್ಕಳಾಗಿ ಕರೆಯಲು ಸಾಧ್ಯವಾಗುವುದರಿಂದ ನೀವು ಸಂತೋಷದಿಂದ ಜೀವಿಸಬೇಕು. ನಿಮಗೆ ನಿತ್ಯ ಜೀವ ಮತ್ತು ನಿತ್ಯ ಪರಲೋಕರಾಜ್ಯವನ್ನು ನೀಡಿದ ತಂದೆಗೆ ಕೃತಜ್ಞತೆ ಸಲ್ಲಿಸಬೇಕು. ದೇವರ ಚಿತ್ತದಂತೆ ನಡೆಯುವವರು ಪರಲೋಕ ರಾಜ್ಯವನ್ನು ಪ್ರವೇಶಿಸುತ್ತಾರೆ ಮತ್ತು ಯಾವಾಗಲೂ ಸಂತೋಷಿಸುವುದು ಕೂಡ ದೇವರ ಚಿತ್ತವಾಗಿದೆ.
ಲೋಕದಲ್ಲಿ ಅನೇಕ ಚಿಂತೆಗಳು ಮತ್ತು ಕಾಳಜಿಗಳನ್ನು ಹೊಂದಿರುವ ಜನರು ಮುಖಗಂಟಿಕ್ಕುತ್ತಾರೆ, ಆದರೆ ಒಳ್ಳೆಯದನ್ನು ಅನುಭವಿಸಿದವರು ನಗುತ್ತಾರೆ. ನಾವು ಸಂತೋಷವು ಹೇರಳವಾಗಿರುವ ಮತ್ತು ನಿತ್ಯ ಜೀವದ ವಾಗ್ದಾನವಿರುವ ಸುಂದರವಾದ ಪರಲೋಕರಾಜ್ಯಕ್ಕೆ ಹೋಗುತ್ತಿರುವುದರಿಂದ ನಾವು ಹುಬ್ಬು ಗಂಟಿಕ್ಕಿಕೊಳ್ಳಬಾರದು, ಬದಲಿಗೆ ಯಾವಾಗಲೂ ನಗುವನ್ನು ಧರಿಸಿ ಆನಂದಿಸಬೇಕು. ಮನಸ್ಸಿನ ಒಳಗಿರುವುದೇ ಹೊರಗೆ ಪ್ರತಿಫಲಿಸುತ್ತದೆ ಎಂಬ ಮಾತಿನಂತೆ ನಮ್ಮಿಂದ ಸಂತೋಷದ ನೋಟ ಹೊರಹೊಮ್ಮಿದಾಗ ನಮ್ಮ ಸುತ್ತಲಿನವರು ಆ ಸದಸ್ಯ ರಕ್ಷಿಸಲ್ಪಟ್ಟಿರುವುದರಿಂದ ಆತನು ಬಹಳ ಸಂತೋಷವಾಗಿರಬೇಕು, ನಾನು ಕೂಡ ಸಂತೋಷವಾಗಿರಬೇಕು ಎಂದು ಯೋಚಿಸುತ್ತಾರೆ. ಸುವಾರ್ತೆಯನ್ನು ಬೋಧಿಸುವಾಗ ನೀವು ಹಿಂಸೆಯನ್ನು ಅನುಭವಿಸಿದರೂ ಸಹ ಸಂತೋಷಪಡಿರಿ, ಉಲ್ಲಾಸಪಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು. ನಿಮ್ಮ ಹೃದಯವು ಸಂತೋಷದಿಂದ ಕೂಡಿದ್ದರೆ ನಮ್ಮ ಸಹೋದರ ಸಹೋದರಿಯರನ್ನು ಹುಡುಕುವ ಬಯಕೆ ಹುಟ್ಟುತ್ತದೆ ಮತ್ತು ಪ್ರೀತಿಯು ನಾನು ಶಾಶ್ವತ ಆಶೀರ್ವಾದಗಳು ಮತ್ತು ಸಂತೋಷವನ್ನು ಅನುಭವಿಸುವ ಪರಲೋಕರಾಜ್ಯಕ್ಕೆ ಒಬ್ಬಂಟಿಯಾಗಿ ಹೋಗಬಾರದು, ಆದರೆ ಆ ಬಡ ಆತ್ಮಗಳನ್ನು ನನ್ನೊಂದಿಗೆ ಕರೆದುಕೊಂಡು ಹೋಗಬೇಕು ಎಂಬ ಆಲೋಚನೆಯಿಂದ ಉಕ್ಕಿ ಹರಿಯುತ್ತದೆ. ಹೀಗೆ ನೀವು ಫಲ ಪಡೆಯಬಹುದು. ಸಾಯುತ್ತಿರುವ ಆತ್ಮವನ್ನು ದೇವರ ಕಡೆಗೆ ಮುನ್ನಡೆಸುವುದರಲ್ಲಿ ಅಪಾರ ಸಂತೋಷ ಮತ್ತು ಪ್ರತಿಫಲವಿದೆ. ನಕಾರಾತ್ಮಕ ಆಲೋಚನೆಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳುವ ಬದಲು ಸತ್ಯವೇದವು ನಿಮಗೆ ಮೇಲಿನ ವಿಷಯಗಳ ಮೇಲೆ ಮನಸ್ಸಿಡಲು ಸೂಚಿಸುವಂತೆ ಪರಲೋಕಕ್ಕೆ ಹೋಗುವ ಸಂತೋಷವನ್ನು ಅಪ್ಪಿಕೊಳ್ಳಿರಿ. ನಾವು ಅನೇಕ ಜನರನ್ನು ಅಲ್ಲಿಗೆ ಮುನ್ನಡೆಸುವಾಗ ಅದು ನಮಗೆ ಮಾತ್ರವಲ್ಲದೆ ಇತರರಿಗೂ ಸಂತೋಷವನ್ನು ತರುತ್ತದೆ. ನಮ್ಮ ಮುಂದೆ ಸಂತೋಷದ ದಿನಗಳು ಮಾತ್ರ ಇವೆ. ಆರಂಭದಲ್ಲಿ ನಾವು ತಿರಸ್ಕಾರಕ್ಕೊಳಗಾಗಿದ್ದೆವು, ಆದರೆ ಈಗ ನಿಮ್ಮನ್ನು ಲೋಕದ ಸಕಲ ಜನಾಂಗಗಳಲ್ಲಿ ಕೀರ್ತಿಸ್ತೋತ್ರಗಳಿಗೆ ಗುರಿ ಮಾಡುವೆನು ಎಂಬ ಪ್ರವಾದನೆಯ ಪ್ರಕಾರ ನಮ್ಮ ಸುತ್ತಮುತ್ತಲಿನವರು ಚರ್ಚ್ ಆಫ್ ಗಾಡ್ ಅನ್ನು ಉತ್ತಮ ಸಭೆ ಎಂದು ಸರಿಯಾಗಿ ಗುರುತಿಸುತ್ತಾರೆ. ನೀವು ಹೊಸ ಒಡಂಬಡಿಕೆಯ ಬೆಳಕನ್ನು ವ್ಯಾಪಕವಾಗಿ ಹರಡಿದ್ದರಿಂದ ಕತ್ತಲೆ ಕಡಿಮೆಯಾಗಿದೆ ಮತ್ತು ಜನರು ಬೆಳಕನ್ನು ನೋಡಲು ಪ್ರಾರಂಭಿಸಿದ್ದಾರೆ. ಎರಡು ಸಾವಿರ ವರ್ಷಗಳ ಹಿಂದೆ ಪವಿತ್ರಾತ್ಮವನ್ನು ಪಡೆದ ನಂತರ ಶಿಷ್ಯರು ತಮ್ಮ ಧ್ವನಿಯನ್ನು ಎತ್ತಿದಾಗ ಒಂದೇ ದಿನದಲ್ಲಿ ಮೂರು ಸಾವಿರ ಮತ್ತು ಐದು ಸಾವಿರ ಜನರು ಮುನ್ನಡೆಸಲ್ಪಟ್ಟರು.
ನೀವು ಪವಿತ್ರಾತ್ಮವನ್ನು ಸ್ವೀಕರಿಸುವುದರಿಂದ ನೀವು ಮಾಡಬೇಕಾಗಿರುವುದು ಸುವಾರ್ತೆಯನ್ನು ಬೋಧಿಸುವುದಾಗಿದೆ. ಈಗ ಪ್ರಶಂಸೆಗೆ ಪಾತ್ರರಾಗುವ ಸಮಯ, ಹಾಗಾಗಿ ಮುಂದೆ ಸಾಗಿರಿ ಹಾಗೂ ಆತ್ಮವಿಶ್ವಾಸ ಮತ್ತು ಉತ್ಸಾಹದಿಂದ ಬೋಧಿಸಿ. ಪರ್ಣಶಾಲೆಗಳ ಹಬ್ಬದ ಸಮಯದಲ್ಲಿ ಪಡೆದ ಪವಿತ್ರಾತ್ಮವನ್ನು ಮರೆಮಾಡಬಾರದು, ಆದರೆ ಎಲ್ಲೆಡೆ ಹಂಚಿಕೊಳ್ಳುತ್ತಾ ಮತ್ತು ಬೋಧಿಸುತ್ತಾ ಪವಿತ್ರಾತ್ಮ ಆಂದೋಲನದಲ್ಲಿ ಸಕ್ರಿಯವಾಗಿ ಭಾಗವಹಿಸೋಣ. ನೀವು ವಿಪತ್ತುಗಳು ಸಮೀಪಿಸಲು ಸಾಧ್ಯವಾಗದ ನೆಮ್ಮದಿಯ ನಿವಾಸವಾದ ಚೀಯೋನಿನಲ್ಲಿ ದೇವರ ರಕ್ಷಣೆಯಲ್ಲಿರುವುದರಿಂದ ನೀವು ಯಾವಾಗಲೂ ಸಂತೋಷಿಸಬೇಕು ಮತ್ತು ಉಲ್ಲಾಸಿಸಬೇಕು. ದಯವಿಟ್ಟು ಸತ್ಯವೇದವನ್ನು ತೆರೆದು ಅನೇಕ ಜನರು ಜೀವಜಲವನ್ನು ಸ್ವೀಕರಿಸಲು ಚೀಯೋನಿಗೆ ಬರಬೇಕೆಂದು ತೋರಿಸಿ. ಅವರು ಹೊರಗೆ ಹೋಗುವಾಗಲೂ ಒಳಗೆ ಬರುವಾಗಲೂ ಆಶೀರ್ವಾದ ಪಡೆಯುವಂತೆ ದಯವಿಟ್ಟು ದೇವರ ವಾಕ್ಯವನ್ನು ಕೈಗೊಂಡು ನಡೆಯಲು ಅವರಿಗೆ ಸಹಾಯ ಮಾಡಿ. ಹೊಸ ಒಡಂಬಡಿಕೆಯ ಪಸ್ಕದ ಮೂಲಕ ಕಷ್ಟಪಡುವ ಮತ್ತು ಬಳಲುತ್ತಿರುವವರಿಗೆ ಯಾವಾಗಲೂ ಸಂತೋಷದಿಂದ ಜೀವಿಸಲು ಅನುವು ಮಾಡಿಕೊಡುತ್ತಾ ಜೀವವೃಕ್ಷ ಮತ್ತು ಪರಲೋಕರಾಜ್ಯವನ್ನು ತಲುಪಿಸುವ ಪ್ರೀತಿಯ ಮಕ್ಕಳಾಗಿ ನೀವು ಇರಬೇಕೆಂದು ನಾನು ಬಯಸುತ್ತೇನೆ. ಚೀಯೋನಿನ ಎಲ್ಲ ಮಕ್ಕಳು ಅನೇಕ ಜನರನ್ನು ದೇವರ ಕಡೆಗೆ ನಡೆಸುವ ಮೂಲಕ ದೇವರನ್ನು ಮೆಚ್ಚಿಸುವರು ಮತ್ತು ಪರಲೋಕರಾಜ್ಯದಲ್ಲಿ ತಂದೆಯಿಂದ ಹಲವಾರು ಪ್ರತಿಫಲಗಳು ಮತ್ತು ಸ್ತುತಿಗಳನ್ನು ಸ್ವೀಕರಿಸುವರು ಎಂದು ನಾನು ನಿರೀಕ್ಷಿಸುತ್ತೇನೆ.